ಓಕೆ, ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡಿ ಕೊಡಮ್.
ನೋಡ್.
ನೋಡಿ ಕೊಡಮ್.
ನೋಡ್.
ಬೇರೆ ಯಾರಿಲ್ಲ, ರೈತರು ಒಂದೇ ಉದ್ಧಾರ ಆಗ್ಬೇಕು. ರೈತರಿಲ್ದ್ರೆ ಜೀವನದಾಗ ಯಾರು ಇಲ್ಲ.
Hey channel, welcome to my guys.
Relax and take notes while I take totes of the marijuana.
ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ ನಟ.
ಗಿಲ್ಲಿ ನಟ. ಈ ಸತಿ ಬಿಗ್ ಬಾಸ್ ಸೀಸನ್ ಅಲ್ಲಿ ಯಾರು ವಿನ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಗಿಲ್ಲಿನೇ ವಿನ್ ಆಗೋದು ಅನ್ಸುತ್ತೆ.
ಈ ವೀಕಲ್ಲಿ ಯಾರು ಎಲಿಮಿನೇಷನ್ ಆಗ್ಬೋದು?
ಎಲಿಮಿನೇಷನ್ನು ಗೆಸ್ ಮಾಡೋಕ್ಕಾಗ್ತಿಲ್ಲ, ನೋಡೋಣ ಯಾರು ವೀಕ್ ಆಗ್ತಾರೆ, ನಾನು ಕಾಯ್ತಾ ಇದ್ದೀನಿ.
Thank you sir.
Welcome.
ನೋಡ್ತೀರಾ?
ಹ್ಞೂ, ಮಾಡ್ತಾ ಇದೀವಿ. ಹ್ಞೂ, ಮಾಡ್ತಾ ಇದೀವಿ.
ನೋಡ್ತೀರಾ?
ನೋಡ್ತೀವಿ.
ಹಾ.
Bigg Boss.
ನಿಮಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ನಮಗೆ ಬಿಗ್ ಬಾಸ್ ಅಂದ್ರೆ ಇವನಿ ನಂತರಪ್ಪ ಕಾಮಿಡಿ ಇದ್ನಲ್ಲ.
ಗಿಲ್ಲಿ.
ಗಿಲ್ಲಿ, ಇನ್ನೊಬ್ಬ ಏನ್ ಬರ್ತಾರೆ, ಅಶ್ವಿನ್ ಅಕ್ಕ.
ಅಶ್ವಿನಿ ಅಕ್ಕ.
ಅಶ್ವಿನ್ ಅಕ್ಕನೇ.
ಯಾರು ವಿನ್ ಆಗ್ತಾರೆ ಈ ಸೀಸನ್ ಅಲ್ಲಿ ಬಿಗ್ ಬಾಸ್?
ಅಶ್ವಿನ್ ಅಕ್ಕ ಆಗ್ಬೋದು. ಹೌದೌದು.
ಈ ಸತಿ ಎಲಿಮಿನೇಟ್ ಯಾರಾಗ್ಬೋದು ಈ ವೀಕ್ ಅಲ್ಲಿ?
ನಾನು ಈ ಸಲ ಯಾರು ಆಗ್ತಾರ ಮನೆ ಹೇಳಕ್ಕಾಗಲ್ಲಮ್ಮ, ಯಾರು ಹೋಗ್ತಾರೋ ಯಾರು ಬರ್ತಾರೋ ಅಂತ ಗೊತ್ತಾಗಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Bigg Boss ನೋಡ್ತೀರಾ? ಬಿಗ್ ಬಾಸ್ ಅಲ್ಲಿ ನಿಮ್ ಫೇವರೇಟ್ ಯಾರು?
ಇಲ್ಲಿ.
ಈ ವೀಕ್ ಅಲ್ಲಿ ಎಲಿಮಿನೇಟ್ ಯಾರಾಗ್ಬೋದು ಅಂತ ನಿಮ್ ಅನಿಸಿಕೆ? ಓಕೆ, ಯಾರು ವಿನ್ ಆಗ್ಬೋದು ಅಂತ?
ಗಿಲ್ಲಿನೇ.
ಗಿಲ್ಲಿ. ನಮಸ್ಕಾರ ತಾತ.
ನಮಸ್ಕಾರಮ್ಮ.
ನಿಮ್ಮ ಹೆಸರು?
ರುದ್ರಮಣಿ.
ಓಕೆ, ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡಿ ಕೊಡಮ್.
ನೋಡ್.
ನೋಡಿ ಕೊಡಮ್.
ನೋಡ್. ಇವಾಗಲ್ಲ, ನಿಮ್ಮ ಫೇವರೇಟ್ ಹೀರೋ ಯಾರು?
ಗೊತ್ತಿಲ್ಲಮ್ಮ.
Favourite hero?
Film TV ನೋಡಲ್ಲ.
No comments, no comments.
Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಯಾರು ವಿನ್ ಆಗ್ಬೋದು?
ಗಿಲ್ಲಿನೇ.
ಪಕ್ಕ?
ಪಕ್ಕ.
100%?
100%.
ಯಾರು ಹೋಗ್ಬೋದು ಈ ವಾರ?
ಡೌಟ್, ಸ್ಪಂದನ ಅನ್ಕೊಂತೀನಿ.
ಯಾರು ಇಷ್ಟ ಇಲ್ಲ ಬಿಗ್ ಬಾಸ್ ಅಲ್ಲಿ?
ಧ್ರುವಂತ್.
Thank you.
ಅಣ್ಣ, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ನಿಮ್ ಫೇವರೇಟ್ ಯಾರು?
ಸುದೀಪ್. ನಮಗೆ ಇವ್ರು ಗಿಲ್ಲಿ.
ಗಿಲ್ಲಿನಾ? ಓಕೆ, ಈ ವೀಕ್ ಅಲ್ಲಿ ಯಾರು ಎಲಿಮಿನೇಷನ್ ಆಗ್ಬೋದು? ಎಲಿಮಿನೇಷನ್ ಆಗ್ಬೋದು.
ಗಿಲ್ಲಿ ಅನ್ಸ್ಬೋದು.
ಗಿಲ್ಲಿನೇ ಎಲಿಮಿನೇಷನ್ ಆಗ್ತಾರಾ?
ಹೌದು, ಆಗ್ಬೋದು ಅಂತ ಅನ್ಸ್ತದೆ. ವಿನ್ನರ್ ಅಮ್ಮ.
Winner ಯಾರು?
ವಿನ್ನರ್ ಗಿಲ್ಲಿ ಹೇಳಿದ್ ನಾನು.
ವಿನ್ನರ್.
ಹಾ.
ನನಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ ಬಿಗ್ ಬಾಸ್.
ಎಲಿಮಿನೇಷನ್ ಯಾರಾಗ್ಬೋದು?
ಅಷ್ಟೊಂದು ಗೊತ್ತಿಲ್ಲ ನನಗೆ. ವಿನ್ನರ್ ಅಂದ್ರೆ ಗಿಲ್ಲಿ ಆಗ್ಬೋದು ಅಂತ ಅನ್ಸುತ್ತೆ.
ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಇಲ್ಲ?
ನಮ್ಗೆ ಗಿಲ್ಲಿನೇ ಇಷ್ಟ.
ಇಷ್ಟ ಇಲ್ಲ?
ಅಲ್ಲ, ಇಷ್ಟ ಅಂತಂದ್ರೆ ಅದ್ರ ಇದು
कहना क्या चाह रहे हैं भैया?
ತರ ಬೆಳೆಸಿಲ್ಲ. ನೋಡ್ತೀವಿ ಅಂದ್ರೆ ನಾವು ಗಾಡಿಗಳು ಹೊಡಿತಿರ್ತೀವಿ, ಗೊತ್ತಾಗಲ್ಲ ಅಷ್ಟೇ.
ಸರಿ, thank you.
ಇಷ್ಟ?
ನಮಗೆ ಅರ್ಜೆಂಟಿಗೆ ಗಿಲ್ಲಿ ಇಷ್ಟ, ಅರ್ಜೆಂಟಿಗೆ ಗಿಲ್ಲಿ ಇಷ್ಟ.
ಯಾರು ಈ ವಾರ ಎಲಿಮಿನೇಷನ್ ಆಗ್ಬೋದು?
ಈ ವಾರ ರಾಶಿಕಾ ಇರ್ಬೋದು.
ಯಾರು ವಿನ್ನರ್ ಆಗ್ತಾರೆ?
ನೀವು
ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಇಲ್ಲ ನಿಮಗೆ?
Rakshita.
Thank you bro.
No comments.
ನೋಡ್ತೀರಾ? ನಿಮಗೆ ಯಾರು ಇಷ್ಟ ಅದ್ರಲ್ಲಿ?
ಗಿಲ್ಲಿ.
ಯಾರು ಎಲಿಮಿನೇಷನ್ ಆಗ್ಬೋದು ಈ ವೀಕ್? ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿನ.
ಯಾರು ಇಷ್ಟ ಇಲ್ಲ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿನ ಇಷ್ಟ, ಅವನ ವಿನ್ನರ್.
ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಆಯ್ತು, ಇಷ್ಟ ಆಯ್ತು.
साला तुमको पागल कुत्ते का गाड़ी उठा के ले जाएगा, बता रहे हैं हम।
ಇನ್ನ ಯಾವಾಗ ಒಂದ್ ಟೈಮ್.
Thank you bro.
ಇಲ್ಲ.
ಯಾವಾಗಾದ್ರೂ ಒಂದ್ಸಲ ಆದ್ರೂ ನೋಡ್ತೀರಾ?
ಇದು ಕಿಚ್ಚ ಸುದೀಪ್ ಬರ್ತಾರಲ್ಲ ವೀಕೆಂಡ್ ಅಲ್ಲಿ, ಅವಾಗ ನೋಡ್ತೀನಿ ಅಷ್ಟೇ.
ಅದ್ರಲ್ಲಿ ನಿಮಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ರಶಿಕಾ.
ಯಾರು ವಿನ್ ಆಗ್ಬೋದು?
ವಿನ್ ಆಗೋದು ಗೊತ್ತಿಲ್ಲಪ್ಪ, ನೋಡಿಲ್ಲ ನಾನು.
ಯಾರು ಇಲ್ಲ? ಯಾರು ಹೇಳ್ರಿ ಆಂಟಿ? I light off ಆಯ್ತು, ನಾವ್ ಬಂದಿದ್ದು ಅಪ್ಶಕನ.
ಇಲ್ಲ ಇಲ್ಲ, ಅದೇನಿಲ್ಲ.
ನೀವು ಬಿಗ್ ಬಾಸ್ ನೋಡ್ತೀರಾ?
ಹ್ಮ್.
ಯಾರು ನಿಮ್ ಫೇವ್ರೆಟ್ ಬಿಗ್ ಬಾಸ್ ಅಲ್ಲಿ?
ಕಾವ್ಯ.
ಕಾವ್ಯ.
ಹ್ಮ್, ಕಾವ್ಯ.
ಈ ಸತಿ ಯಾರು ವಿನ್ ಆಗ್ಬೋದು ಬಿಗ್ ಬಾಸ್?
ಏ ಕಾವ್ಯ, ಲೇಡೀಸ್ ಹೊಡೆಯೋದು.
ಇಲ್ಲಿ ಕಾವ್ಯ ಎರಡು ಔಟಿಂಗ್. ಯಾರು ಎಲಿಮಿನೇಷನ್ ಆಗ್ಬೋದು ಈ ವೀಕ್ ಅಲ್ಲಿ?
ಪಕ್ಕ ಗಿಲ್ಲಿನೇ ಮೇಡಮ್.
ಗಿಲ್ಲಿನ ಪಕ್ಕ 100%.
ಪಕ್ಕ ಗಿಲ್ಲಿ ಮೇಡಮ್.
ರೈತರು
ಉಳಿಸ್ಬೇಕು, ಬೇರೆ ಯಾರಿಲ್ಲ. ರೈತರು ಒಂದೇ ಉದ್ಧಾರ ಆಗ್ಬೇಕು. ರೈತರಿಲ್ದ್ರೆ ಜೀವನದಾಗ ಯಾರು ಇಲ್ಲ.
ನೀವೇನೋ ಹೇಳಿದ್ರಿ?
ಅವ್ನ್ ಪಕ್ಕ ಬಡವ್ರ ಮಗ ಮೇಡಮ್, ಗಿಲ್ಲಿನೇ ಗೆಲ್ಬೇಕಂತ ಆಸೆ ನಮಗೂ.
ಬಡವ ಮಗ ಅಂತ ಹೇಳ್ತಾರೆ, ಅವ್ನು ನಾನ್ ಬಡವ ಅಲ್ಲ ಅಂತ ಅವನೇ ಹೇಳ್ತಿದ್ದಾನಲ್ಲ.
ಅಲ್ಲ ಮೇಡಮ್, ಸಾರ್ ಇರ್ಬೋದು, ಏನು ಇರ್ಬೋದು ಮೇಡಮ್.
ಅದು ಬಡವ್ರ
ಲೆಕ್ಕ ರೈತರ ಲೆಕ್ಕ, ರೈತರಿದ್ರೆ ಜೀವನ, ರೈತರಿದ್ರೆ ಎಲ್ಲ, ರೈತರಿದ್ರೆ ಬೆಂಗಳೂರು ಜನರೆಲ್ಲ.
ಹಾ.
ಹೌದಾ?
ಕಾವ್ಯ.
ರೈತರು ಇರ್ಬೇಕು. ಇಲ್ಲಿ.
ಗಿಲ್ಲಿದೆ, ಇವರೆಲ್ಲ ಮಾಡ್ರ ಗಿಲ್ಲಿ ಹೊಡೆದ.
ಯಾರು ಎಲಿಮಿನೇಟ್ ಆಗ್ಬೋದು?
ಕಾವ್ಯ.
ಕಾವ್ಯ. ಇಲ್ಲೇ ಇದ್ದಾರೆ. Thank you.
ನೋಡ್ತೀವಿ.
Bigg Boss ಅಲ್ಲಿ ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿ.
ಇಲ್ಲಿ ಯಾರು ಇಷ್ಟ ಇಲ್ಲ?
ಅದ್ರಲ್ಲಿ ಯಾರು ಇಷ್ಟ ಇಲ್ಲ ಅಂದ್ರೆ
ಯಾರು ಎಲಿಮಿನೇಟ್ ಆಗ್ಬೋದು ಈ ವೀಕ್?
ಯಾರಂತ ಹೇಳೋಣ, ಎಲ್ಲಾರು ಚೆನ್ನಾಗದಾರ.
ಯಾರು ವಿನ್ನರ್ ಆಗ್ಬೋದು?
ಅದೇ ಇವು ಗಿಲ್ಲಿ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಇಷ್ಟ, ರಾಘು ಇಷ್ಟ.
ಯಾರು ವಿನ್ನರ್ ಆಗ್ಬೋದು ಈ ಸತಿ ಬಿಗ್ ಬಾಸ್ ಅಲ್ಲಿ?
ಹೆಂಗ್ ಹೇಳಕ್ಕಾಗುತ್ತಮ್ಮ? ಅಂದ್ರೆ ನಾವು ಬಾಳ ನೋಡಲ್ಲ, ನಮ್ ಸೊಸೆಯರ್ ನೋಡ್ತಾರೆ. ನಾವು ಸ್ವಲ್ಪ ಸ್ವಲ್ಪ ಅವಾಗ ಒಂದ್ಸರಿ ಇವಾಗ ಒಂದ್ಸರಿ ನೋಡ್ತೀನಿ ಅಷ್ಟೇ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ, ಗಿಲ್ಲಿ.
ಗಿಲ್ಲಿ. ಯಾರು ಇಷ್ಟ ಇಲ್ಲ?
ಎಲ್ಲ ರಜತ್.
ಈ ವೀಕ್ ಅಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು?
ಹೆಸರೇನ ಇನ್ನೊಬ್ಬ ಹುಡುಗಿ ಇದಾಳಲ್ಲ, ಅವ್ರ ಹೆಸರು
ಚೈತ್ರನಾ?
ರಾಶಿಕಾ ಪಟೇಲ್. ಎಲ್ಲ ಇನ್ನೊಬ್ಳು ಇದಾಳಲ್ಲ.
ರಕ್ಷಿತಾನಾ?
ಇಲ್ಲ, ಇನ್ನೂ ಒಳಗಡೆ ಭವ್ಯ, ಅವ್ರ ಹೆಸರೇನಾಯ್ತಲ್ಲ?
ಸ್ಪಂದನ.
ಹಾ, ಸ್ಪಂದನ.
ಸ್ಪಂದನ ಆಗ್ಬೋದು. ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ ನಟ.
Thank you.
Manoj.
Manoj. Bigg Boss ನೋಡ್ತೀಯಾ?
ನೋಡ್ತೀನಿ.
ಯಾರಿಷ್ಟ ಬಿಗ್ ಬಾಸ್ ಅಲ್ಲಿ ನಿನ್ಗೆ?
ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್ ಅಲ್ಲ, ಕಂಟೆಸ್ಟೆಂಟ್ ಯಾರಿಷ್ಟ ನಿನ್ಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ? ಯಾರ್ ನೇಮು ಗೊತ್ತಿಲ್ಲ?
ತೆಲುಗುನ ಗೊತ್ತು.
ತೆಲುಗುನ ಗೊತ್ತಾ? ಬೇಡ ಬಿಡು, ನಾವು ತೆಲುಗುದವರಲ್ಲ. ನಿನ್ನ ಹೆಸರೇನು?
ಧ್ರುವಿನ್ ಬೆಳಗೆರೆ.
ಬಿಗ್ ಬಾಸ್ ನೋಡ್ತೀಯಾ? ಬಿಗ್ ಬಾಸ್ ಅಲ್ಲಿ ನಿನ್ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿನಾ? ಈ ವೀಕ್ ಅಲ್ಲಿ ಯಾರು ವಿನ್ ಆಗ್ಬೋದು ಈ ಸೀಸನ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿ.
ಮತ್ತೆ ನಮ್ಮ ಶಾಪ್ ಓಕೆ, ಕಾಯಿ ನಿಲ್ಸಕ್ಕೆ ಎಷ್ಟು ರೂಪಾಯಿ ಕಾಯಿ ನಿಲ್ಸಿದ್ರಿ?
ತುಂಬಾ ಖುಷಿ ಆಯ್ತು. 10.
10 ರುಪೀಸ್ ಕಾಯಿ ನಿಲ್ಸಿದ್ರಿ. ಸೊ ಬ್ಲೂಟೂತ್ ಫ್ರೀ ಅಂತ ಹೇಳಿದ್ವಿ, ಫ್ರೀ ಆಗಿ ಕೊಟ್ವಾ? ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
Okay.
Thank you.
तुम लोग नए हो तो सब्सक्राइब करो, वो जो लाल वाला बटन है उसके साथ स्कैम करो या फिर महफिल जमाओ, मुझे नहीं पता, बस क्लिक हो जाना चाहिए।